ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್ಗಳನ್ನು ಗೆದ್ದು ಸರ್ಕಾರವನ್ನು ಶುರು ಮಾಡಿತು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆದಾಗ ಈ ರಾಜ್ಯದಲ್ಲಿ ಓಟು ಕೊಟ್ಟಂತ ಜನ ಸಂಭ್ರಮಪಟ್ಟರು ಪಟ್ಟರು ಗ್ಯಾರಂಟಿಗಳ ಮೂಲಕ ನಮ್ಮ ಉದ್ಧಾರ ಆಗತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು ಆದರೆ ಸರ್ಕಾರ ನಡೀತಾ ನಡೀತಾ ಕರ್ನಾಟಕ ರಾಜ್ಯ ಸರ್ಕಾರ ಜನ ವಿರೋಧಿ ಸರ್ಕಾರ ಆಗಿ ಮೂಡ್ತಾ ಬಂದಿದೆ ಗ್ಯಾರಂಟಿಗಳನ್ನು ಸರಿಯಾದ ರೀತಿಯಲ್ಲಿ ಕೊಡೋಕ್ಕಾಗ್ತಾ ಇಲ್ಲ ಒಂದೇ ವರ್ಷದಲ್ಲಿ ಅವರು ಫೇಲ್ಯೂರ್ ಆದರು ಹೆಣ್ಮಕ್ಳಿಗೆ ಕಳೆದ ಎರಡು ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ ಉತ್ತರ ಕರ್ನಾಟಕದ ರೇಷನ್ ಸಾಗಾಣೆ ಮಾಡುವಂತ ಅಕ್ಕಿ ವಿತರಣೆ ಮಾಡುವಂತ ಲಾರಿಗಳು ಸ್ಟ್ರೈಕ್ ಕೂತರು ನಮ್ಗೆ ದುಡ್ಡು ಕೊಡ್ಲಿಲ್ಲ ಅಂತ ಉತ್ತರ ಕರ್ನಾಟಕದಲ್ಲಿ ಶಾಲಾ ಮಕ್ಕಳು ಧರಣಿ ಕೂತರು ನಮ್ಗೆ ಬಸ್ ಬರ್ತಾ ಇಲ್ಲ ಅಂತ ರಾಜ್ಯದ ಗುತ್ತಿಗೆದಾರರು ನಿರಂತರವಾಗಿ ಆಗಾಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಮಗೆ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ ಮತ್ತು ಯಾವುದೇ ಬಿಲ್ ಬಿಡುಗಡೆ ಆದರೂ ಕೂಡ ಎಂಬತ್ತು ಶೇಕಡದಷ್ಟು ದುಡ್ಡು ನಮ್ಮ ಕೈಗೆ ಬರ್ತಾ ಇಲ್ಲ ಅಂತ ಯಾರು ಸರ್ಕಾರಕ್ಕಾಗಿ ಕೆಲಸ ಮಾಡ್ತಾರೆ ಅಂಥವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಭಾಗ್ಯವತಿ ಅನ್ನುವಂಥ ಹೆಣ್ಮಗಳು ಗ್ರಂಥಪಾಲಕಿ ಕಳೆದ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ನೋಟು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಒಂದು ಕಡೆ ರಾಜ್ಯದಲ್ಲಿ ಜನರ ಆತ್ಮಹತ್ಯೆಗಳು ಇನ್ನೊಂದು ಹದಗೆಟ್ಟಿರುವಂಥ ಕಾನೂನು ಸುವ್ಯವಸ್ಥೆ ಯಾವ ಮಕ್ಕಳು ಆಚೆ ಹೋದ್ರೆ ಅವರು ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ ತುಂಬಾ ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಬೆಂಗಳೂರು ಅಂತ ನಗರದಲ್ಲಿ ಟೂ ವೀಲರ್ ಅಲ್ಲಿ ಆಚೆ ಹೋದ್ರೆ ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ ಯಾಕಂದ್ರೆ ಎಲ್ಲಿ ಗುಂಡಿಯಲ್ಲಿ ಬಿದ್ದು ಸಾಯ್ತಾರೆ ಅಂತ ಜನಕ್ಕೆ ಗೊತ್ತಿಲ್ಲ ಯಾವುದೇ ರಸ್ತೆಯಲ್ಲಿ ಹೋದ್ರೂ ಕೂಡ ಕೇವಲ ಗುಂಡಿಗಳೇ ಗುಂಡಿಗಳು ಒಂದು ಮಿಷಿನರಿ ತಗೊಂಡೋದ್ರೆ ಆ ಮಿಷಿನರಿ ಇನ್ನೊಂದು ಜಾಗಕ್ಕೆ ತಲುಪುದ್ರೊಳಗೆ ಅದರ ಪಾರ್ಟ್ಸ್ ಎಲ್ಲ ಇರುತ್ತೆ ಇದನ್ನ ನಂಗೆ ಕೆಲವು ಬಿ ಎಲ್ ಅಧಿಕಾರಿಗಳು ಹೇಳಿದ್ರು ನಮ್ಮ ಮಿಷಿನರಿ ಸಾಗಣೆ ಮಾಡಕ್ಕೆ ನಮ್ಗೆ ಸಮಸ್ಯೆ ಆಗಿದೆ ಬಿ ಎಲ್ ಇಂದ ಆಚೆ ಬಂದ್ರೆ ಗುಂಡಿ ಬಿದ್ದಿರುವಂತ ರಸ್ತೆಗಳು ಲಾರಿ ಸರಿಯಾಗಿ ಹೋಗ್ತಾ ಇಲ್ಲ ಅದನ್ನ ಸರಿಯಾದ ಜಾಗಕ್ಕೆ ತಲುಪಿಸಕ್ಕೆ ನಮ್ಗೆ ಆಗ್ತಾ ಇಲ್ಲ ಅದು ಡ್ಯಾಮೇಜ್ ಆಗ್ತಾ ಇದಾವೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನ ಕಾಂಗ್ರೆಸ್ ಸರ್ಕಾರ ತಂದು ನಿಲ್ಲಿಸಿದೆ ಕಿರಣ್ ಮುಜುಮ್ದಾರ್ ಶಾ ಹೇಳಿದ್ರು ಯಾವ್ದೋ ಉದಾಹರಣೆ ಕೊಟ್ಟು ಹೇಳಿದ್ರು ಯಾರೋ ವಿದೇಶಿಯರು ಬಂದಿದ್ರು ಯಾಕೆ ಹಿಂಗೆ ರಸ್ತೆ ಇದೆ ಅಂತ ಕೇಳಿದ್ರು ಇದು ಅವ್ರು ಕೇಳಿರೋದೇ ತಪ್ಪಾಯ್ತು ಇಷ್ಟು ವರ್ಷದಿಂದ ಕರ್ನಾಟಕದಲ್ಲಿ ಅವರು ಇದ್ದಾರೆ ಯೋಕಾನ್ ನ ಐಕಾನ್ ಅಂತ ಇಡೀ ದೇಶ ಅವರನ್ನು ಗುರ್ತು ಮಾಡುತ್ತೆ ಆ ಭಾಗದ ಹಲವಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಹಾಸ್ಪಿಟಲ್ ಅನ್ನ ನಡೆಸ್ತಾ ಇದಾರೆ ಅವರು ರಸ್ತೆಗಳು ಯಾಕೆ ಗುಂಡಿ ಬಿದ್ದಿದಾವೆ ಸ್ವಚ್ಛತೆ ಯಾಕೆ ಆಗಿಲ್ಲ ಅನ್ನೋದು ಕೇಳಿದ್ದೇ ತಪ್ಪಾಯ್ತು ಎಲ್ಲಾ ಮಂತ್ರಿಗಳು ಅವರ ಮೇಲೆ ಮುಗಿಬಿದ್ದಿದ್ದಾರೆ ಮೋಹನ್ ದಾಸ್ ಪೈ ಹೇಳಿದ್ರು ಇವರಿಗೆ ಕಿವಿ ಕೇಳಿಸಲ್ಲ ಯಾರು ಸರ್ಕಾರದ ವೈಫಲ್ಯತೆಯನ್ನು ಮಾತಾಡ್ತಾರೆ ಅವರ ವಿರುದ್ಧ ಮಾತಾಡುವಂತ ಅವರ ವಿರುದ್ಧ ಎಲ್ಲರೂ ಮಾತಾಡುವಂತ ಕೆಲಸವನ್ನ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮಾಡ್ತಾ ಇದ್ದಾರೆ ಎಷ್ಟು ಜಿಲ್ಲೆಗೆ ನೀವು ಪ್ರವಾಸ ಹೋಗಿದ್ರಿ ರಾಜ್ಯದಲ್ಲಿ ನೆರೆ ಬಂತು ಎಷ್ಟು ಪರಿಹಾರ ಕೊಟ್ರಿ ಮತ್ತು ಎಷ್ಟು ಜಿಲ್ಲೆಗಳಿಗೆ ಹೋಗಿ ನೀವು ರಿವ್ಯೂ ಮೀಟಿಂಗ್ ಮಾಡಿದ್ರಿ ನೆರೆ ಬಂದಂತ ಸಂದರ್ಭದಲ್ಲಿ ಅವರನ್ನು ಕೇಳುವವರು ಯಾರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೆಂದೂ ಎಂದೂ ಬಾರದಂತ ಮಳೆ ಬರ್ತಾನೆ ಇದೆ ಇನ್ನೂ ಬರ್ತಾ ಇದೆ ಜನ ಸತ್ತಿದಾರೋ ಜನ ಬದುಕಿದಾರೋ ಇದನ್ನು ಕೇಳುವಂತ ಸರ್ಕಾರ ಬದುಕಿಲ್ಲ ಒಬ್ಬೇ ಒಬ್ಬ ಮಂತ್ರಿ ಜಿಲ್ಲೆಗಳಲ್ಲಿ ಹೋಗಿ ರಿವ್ಯೂ ಮೀಟಿಂಗ್ ಮಾಡ್ತಾ ಇಲ್ಲ ಅವ್ರದೇ ಶಾಸಕರ ನೋವುಗಳನ್ನು ಕೇಳ್ತಾ ಇಲ್ಲ ಗ್ಯಾರಂಟಿ ಎಷ್ಟು ವಿತರಣೆ ಆಗ್ತಾ ಇದೆ ಎಷ್ಟು ಜನಕ್ಕೆ ತಲುಪ್ತಾ ಇದೆ ಅಂತ ರಿವ್ಯೂ ಆಗ್ತಾ ಇಲ್ಲ ಅದಕ್ಕೊಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನ ಜಿಲ್ಲಾವಾರು ಮಾಡಿದ್ದಾರೆ ಅವರು ಅವರದೇ ಕಾರುಗಳಲ್ಲಿ ತಿರುಗಾಡ್ಕೊಂಡು ಮಜಾ ಮಾಡ್ತಾ ಇದಾರೆ ಒಂದೇ ಒಂದು ದಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡೂವರೆ ವರ್ಷ ಆಯ್ತು ಜಿಲ್ಲೆಗಳಿಗೆ ಹೋಗಿ ಕೂತ್ಕೊಂಡು ಎರಡು ಗಂಟೆ ರಿವ್ಯೂ ಮಾಡಿದ ನಾವೇರ್ ಕಂಡಿಲ್ಲ ರಸ್ತೆಯಲ್ಲಿ ಹೋಗಲ್ಲ ಯಾಕಂದ್ರೆ ರಸ್ತೆ ಸರಿ ಇಲ್ಲ ಅಂತ ನೋಡಕ್ಕೆ ರಸ್ತೆಯಲ್ಲಿ ಹೋಗ್ಬೇಕಲ್ಲ ಎಲ್ಲಿ ಹೋದ್ರೆ ಚಾಪರ್ ಚಾಪರಲ್ಲಿ ಹೋಗ್ತಾರೆ ಇಳಿತಾರೆ ಜನರನ್ನು ಭೇಟಿ ಮಾಡಲ್ಲ ಅವರ ಅಭಿಪ್ರಾಯ ಕೇಳಲ್ಲ ಅಲ್ಲಿ ಯಾವ್ದೊಂದು ಕಾರ್ಯಕ್ರಮದಲ್ಲಿ ನಾಮಕಸ್ಥೆ ಭಾಗವಹಿಸ್ತಾರೆ ವಾಪಸ್ ಬರ್ತಾರೆ ಮತ್ತೆ ಬೆಂಗಳೂರಿಗೆ ಯಾವ ವಿಭಾಗ ಕೇಂದ್ರದಲ್ಲಿ ನೀವು ಎಷ್ಟು ದಿನ ವಾಸ ಇದ್ರಿ ಯಾವ ಜಿಲ್ಲೆಯಲ್ಲಿ ನೀವು ಎಷ್ಟು ದಿನವಾಸ ಇದ್ರಿ ಯಾವ ಜಿಲ್ಲೆಯಲ್ಲಿ ನೀವು ರಸ್ತೆಯಲ್ಲಿ ಓಡಾಡಿದ್ರಿ ನಿಮ್ಮ ಮಂತ್ರಿಗಳನ್ನ ಎಷ್ಟು ಬಾರಿ ನೀವು ಇಂಥ ಜಿಲ್ಲೆಗಳಿಗೆ ಕಳಿಸಿದ್ರಿ ಯಾರು ಕೇಳುವ ಅವರು ರಾಜ್ಯದಲ್ಲಿ ನಿಮ್ಮದೇ ಜಿಲ್ಲೆಯಲ್ಲಿ ಮೊನ್ನೆ ದಸರಾ ನಡೀತು ಅಕ್ಕಿ ಪಿಕ್ಕಿ ಜನಾಂಗ ಪಾಪ ಅವರು ಕಲಬುರಗಿಯಿಂದ ಬಲೂಳು ಮಾರಕ್ಕೆ ಅಂತ ಬಂದಿದ್ರು ನಿಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂದ್ರೆ ನಿಮ್ಮ ಮೂಗಿನ ನೇರದ ಕೆಳಗೆ ಆ ಮಗುವನ್ನು ಹೋಗಿ ಅತ್ಯಾಚಾರ ಮಾಡಿದ್ರು ಕೊಲೆ ಮಾಡಿದ್ರು ನಡೀತಿದೆ ರಾಜ್ಯದಲ್ಲಿ ಇದೆಲ್ಲವನ್ನ ಕೂಡ ದಿಕ್ಕು ತಪ್ಪಿಸಕ್ಕೆ ಇವತ್ತು ಎರಡು ಘಟನೆ ನಡೆದಿದೆ ಜನ ಬೇಸತ್ತಿದ್ದಾರೆ ಅದಕ್ಕೆ ಜನರ ದೃಷ್ಟಿಕೋನವನ್ನ ಅವರ ಮೂಡನ್ನ ಬೇರೆ ಕಡೆ ತಿರುಗಿಸಬೇಕು ಅದಕ್ಕೆ ಏನ್ ಮಾಡ್ಬೋದು ಅದಕ್ಕೆ ಪ್ರಿಯಾಂಕ ಖರ್ಗೆಯನ್ನ ಚೂ ಬಿಟ್ಟಿದ್ದಾರೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಆರ್ ಎಸ್ ಎಸ್ ಮೇಲೆ ಲಗಾಮ್ ಹಾಕಿ ಪತ್ರ ಬರೆಯೋದು ಅದೊಂದು ದೊಡ್ಡ ಸುದ್ದಿ ಆಗೋದು ಇದನ್ನು ಆರ್ ಎಸ್ ಎಸ್ ಅವರು ಸುದ್ದಿ ಮಾಡ್ತಾ ಇಲ್ಲ ಅವರು ಇವರಿಗೆ ಡೋಂಟ್ ಕೇರ್ ಅವ್ರು ಯಾಕೆ ಕೇರ್ ಮಾಡ್ತಾರೆ ನೆಹರು ಅವರಿಗೆ ಹೆದರದ ಆರ್ ಎಸ್ ಎಸ್ ಇಂದಿರಾ ಗಾಂಧಿ ಅವರಿಗೆ ಹೆದರದ ಆರ್ ಎಸ್ ಎಸ್ ಪ್ರಿಯಾಗ ಅಂತ ಚಂಚೇರಿಗೆ ಇದು ಅಂತ ಪ್ರಶ್ನೆನೇ ಬರಲ್ಲ ಇಂಥ ಸಿದ್ದರಾಮಯ್ಯ ಸರ್ಕಾರವನ್ನು ಕರ್ನಾಟ ನಾವು ದೇಶದಲ್ಲಿ ಭಾಳ ನೋಡ್ತಾ ಇದ್ದೀವಿ ಒಂದ್ ಎರಡು ಮೂರು ರಾಜ್ಯದಲ್ಲಿ ಸರ್ಕಾರ ನಡೆಸ್ಕೊಂಡು ನಾವೇನು ಆರ್ ಎಸ್ ಗೆ ಬಿಜೆಪಿಗೆ ಅಂತಂದ್ರೆ ಇದು ಮೂರ್ಖತನ ಅಷ್ಟು ಕಾಮನ್ ಸೆನ್ಸು ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲದಂತ ಮಂತ್ರಿಗಳು ಮತ್ತು ಸರ್ಕಾರ ಇಲ್ಲಿದೆ ಅದರ ಮೇಲೆ ಸಿದ್ದರಾಮಯ್ಯ ಅವರು ನೋಟು ಬರೀತಾರೆ ಇದನ್ನ ಪರಿಶೀಲನೆ ಮಾಡಿ ಏನು ಪರಿಶೀಲನೆ ಮಾಡಬೇಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬ್ಯಾನ್ ಮಾಡಿದ್ರೆ ಏನಾಯಿತು ನೀವೇನು ಮಾಡೋಕ್ಕಾಗಿಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮ್ಮೆಲ್ಲ ನಾಯಕರನ್ನೇ ಅರೆಸ್ಟ್ ಮಾಡಿದ್ರಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹಳೆ ಜೈಲಲ್ಲಿ ನಮ್ಮ ವಾಜಪೇಯಿ ಅವರು ಅವರು ಇದ್ರು ಏನಾಯ್ತು ನೀವೇನು ಮಾಡೋಕ್ಕಾಗಿಲ್ಲ ಇವತ್ತು ಆರ್ ಎಸ್ ಎಸ್ ಒಂದು ಹೆಮ್ಮರವಾಗಿ ಬೆಳೆದಿದೆ ನೆಹರೂ ಮಾಡಕ್ಕಾಗೋದನ್ನ ಇಂದಿರಾ ಗಾಂಧಿ ಮಾಡಕ್ಕಾಗೋದನ್ನ ಕೇವಲ ಮಲ್ಲಿಕಾರ್ಜುನ ಖರ್ಗೆಯ ಹೆಸರಲ್ಲಿ ಬದುಕ್ತಾ ಇರುವಂತ ಪ್ರಿಯಾಂಕಾ ಗಾಂಧಿ ಮಾಡೋಕ್ಕಾಗತ್ತಾ ಕುರ್ಚಿಗಾಗಿ ದಿನನಿತ್ಯ ಜಗಳಾಡ್ತಾ ಇರುವಂತ ಸಿದ್ಧರಾಮಯ್ಯ ಮಾಡಕ್ಕಾಗುತ್ತಾ ನೀವು ಇನ್ನೊಂದ್ಸಾರಿ ಹುಟ್ಟಿ ಬಂದರೂ ಮಾಡಕ್ಕಾಗಲ್ಲ ನಿನ್ನೆ ಮತ್ತೊಂದು ಸುತ್ತೋಲೆ ಹೊರಸಿದಾರೆ ಕಣ್ಣೇರಿ ಸ್ವಾಮೀಜಿ ಇಡೀ ದೇಶದಲ್ಲಿ ಯಾವುದಕ್ಕೆ ಅವರು ಪ್ರಸಿದ್ಧತೆ ಅವರ ಕೃಷಿಯನ್ನು ನೋಡೋದಕ್ಕೆ ದೇಶದ ಎಲ್ಲ ವಿಜ್ಞಾನಿಗಳು ಹೋಗ್ತಾರೆ ಕೃಷಿ ತಜ್ಞರು ಹೋಗ್ತಾರೆ ಕೃಷಿ ಕಲಿಯುವಂಥ ಮಕ್ಕಳು ಹೋಗ್ತಾರೆ ಕಣ್ಣೇರಿ ಮಠ ನೋಡಬೇಕು ಅವರ ಫಾರ್ಮನ್ನು ನೋಡಬೇಕು ಅವರ ಗೋಶಾಲೆಯನ್ನು ನೋಡಬೇಕು ಅವ್ರು ಮಾಡಿದಂಥ ಕೃಷಿಯನ್ನು ನೋಡಬೇಕು ಅವ್ರು ಕಟ್ಟಿರುವಂತ ಆಶ್ರಮವನ್ನು ನೋಡಬೇಕು ಅವರು ಹೇಗೆ ನೀರಿಲ್ಲದ ಜಾಗದಲ್ಲಿ ಕೂಡ ನೀರು ತಂದಿದ್ದಾರೆ ನೋಡಬೇಕು ಇದು ಕಣ್ಣೇರಿ ಮಠಕ್ಕಿರುವಂಥ ಶ್ರೇಷ್ಠತೆ ದೇಶದಲ್ಲಿರುವಂಥ ಶ್ರೇಷ್ಠತೆ ಅವರನ್ನ ನೀವು ಬಿಜಾಪುರಕ್ಕೆ ಬರದಂತೆ ತಡೆಯೋದಕ್ಕೆ ಸುತ್ತೋಲೆ ಹೊರಡಿಸಿದೀರಿ ಇದಕ್ಕೆ ಹೇಳ್ತಾರೆ ಸಿದ್ದರಾಮಯ್ಯನವರೇ ಡಿ ಕೆ ಶಿವಕುಮಾರ್ ಅವರೇ ಪರಮೇಶ್ವರ್ ಅವರೇ ವಿನಾಶಕಾಲೇ ವಿಪರೀತ ಬುದ್ಧಿ ವಿನಾಶ ಬಂದಿದೆ ನಿಮ್ಗೆ ಒಬ್ಬ ಸ್ವಾಮೀಜಿಯ ಭಾಷಣವನ್ನ ಅವರ ಭಾಷೆಯನ್ನ ಕೇಳುವಂತ ತಾಕತ್ತು ನಿಮಗೆ ಉಳ್ಕೊಂಡಿಲ್ಲ ಕಣ್ಣೇರಿ ಮಠದ ಒಬ್ಬ ಸ್ವಾಮೀಜಿ ಮಾತಾಡಿದಕ್ಕೆ ಬೆದರಿದೀರಿ ಆರ್ ಎಸ್ ಎಸ್ ಅವರು ಒಂದು ದಿನ ಪಥಸಂಚಲನ ಮಾಡಕ್ಕೆ ಮಾಡಿದಕ್ಕೆ ನೀವು ಹೆದರಿದ್ದೀರಿ ಮಾಡಿದ್ಯಾವಾಗ ಮೊನ್ನೆ ಸಾಧೆ ರಾಜ್ಯದಾದ್ಯಂತ ಪತ್ರ ಸಂಚಲನ ನಡೀತು ಪತ್ರ ತಕ್ಷಣ ಬಂತು ಪ್ರಿಯಾಂಕಾ ಖರ್ಗೆ ಅವ್ರದು ಕಣ್ಣೇರಿ ಮಠದ ಸ್ವಾಮೀಜಿ ಏನು ಹೇಳಿದ್ದಾರೆ ತಪ್ಪು ಯಾವ ಭಯೋತ್ಪಾದಕ ಕೆಲಸವನ್ನ ಅವ್ರು ಮಾಡಿದ್ದಾರೆ ಹೇಳಿ ನಂಗೆ ಸಿದ್ದರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಪರಮೇಶ್ವರ್ ಅವರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಕಣ್ಣೇರಿ ಮಠದ ಸ್ವಾಮೀಜಿ ಮಾಡಿದ ತಪ್ಪೇನು ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕಣ್ಣೇರಿ ಮಠ ಮಾಡಿದ ತಪ್ಪೇನು ಲಿಂಗಾಯತರನ್ನ ಹೊಡಿಬೇಡಿ ವೀರಶೈವರನ್ನು ಹೊಡಿಬೇಡಿ ಜಾತಿ ಧರ್ಮದ ಮೇಲೆ ಹೊಡಿಬೇಡಿ ಜಾತಿಯ ಸರ್ವೆ ಮಾಡಿ ನಮ್ಮನ್ನ ಗುಂಪು ಗುಂಪುಗಳಲ್ಲಿ ಛಿದ್ರ ಮಾಡಬೇಡಿ ಅಂತ ಹೇಳಿದ್ದು ತಪ್ಪ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ಕಾರ ಬಂದಾಗ ಕೂಡ ವೀರಶೈವ ಲಿಂಗಾಯತರನ್ನ ಹೊಡೆದಾಡುವಂತ ಪ್ರಯತ್ನ ಮಾಡಿದ್ರಿ ಈಗಲೂ ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಿ ಟೀಚರ್ ಸರ್ವೆ ಮಾಡೋಕ್ಕೆ ಇಷ್ಟ ಇಲ್ಲ ಆದರೂ ಸರ್ವೆ ಮಾಡಬೇಕು ಜನಕ್ಕೆ ಅಂಕಿಅಂಶ ಕೊಡೋಕ್ಕೆ ನಾವು ರೆಡಿ ಇಲ್ಲ ಆದರೂ ಕೊಡಬೇಕು ಜಾತಿಯ ಸರ್ವೆ ಅಂತ ಕೇಳ್ತೀರಿ ನಿಮಗೆ ಎಷ್ಟು ಇನ್ಕಮ್ ಇದೆ ನೀವೆಷ್ಟು ಓದಿದ್ದೀರಿ ನಿಮ್ಮಲ್ಲಿ ಎಷ್ಟು ದನಗಳಿದ್ದಾವೆ ಇಂಥ ಅರವತ್ತೇಳು ಪ್ರಶ್ನೆ ಕೇಳ್ತೀರಿ ಸಾಮಾನ್ಯ ಜ್ಞಾನ ಇರಬೇಕಲ್ಲ ನಿಮಗೆ ಸರ್ವೆ ಮಾಡುವ ಕೆಲಸವನ್ನ ಕೇಂದ್ರ ಸರ್ಕಾರಕ್ಕೆ ಬಿಡಿ ಸರ್ವೆ ಮಾಡ್ತಾರೆ ಸೆನ್ಸಸ್ ಮಾಡ್ತಾರೆ ಅವರು ಯಾವುದು ಮಾಡಬಾರ್ದು ಅದನ್ನು ಮಾಡ್ತೀರಿ ಅದಕ್ಕೆ ದುಡ್ಡು ಖರ್ಚು ಮಾಡ್ತೀರಿ ಆಯೋಗಗಳಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ ನೀವು ಕಾಂತರಾಜ ಆಯೋಗಕ್ಕೆ ಎಷ್ಟು ಖರ್ಚಾಯಿತು ಒಂದೊಂದು ಆಯೋಗವನ್ನು ಮಾಡಿ ಅದಕ್ಕೆ ದುಡ್ಡು ಖರ್ಚು ಮಾಡಿ ಅದರಲ್ಲಿ ಲೂಟಿ ನಿಮ್ಮ ಯಾವುದೋ ಚಮಚ ಚೇಲಗಳಿಗೆ ದುಡ್ಡು ತಿನ್ನಕ್ಕೆ ದಾರಿ ಅದಕ್ಕಾಗಿ ಇವತ್ತು ಸಮಾಜವನ್ನು ಒಡೆಯುವಂಥ ಕೆಲಸಕ್ಕೆ ಸರ್ವೆ ಅಂತ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅದರ ಬಗ್ಗೆ ಮಾತಾಡಿದಂತ ಅದೃಶ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ನೀವು ಬಿಜಾಪುರಕ್ಕೆ ಬರದಂಗೆ ಮೂರು ತಿಂಗಳುಗಳ ಕಾಲ ನಿಷೇಧ ಮಾಡಿದ್ದೀರಿ ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರು ಇದು ವಿನಾಶ ನಿಮ್ದು ಹತ್ರ ಆಗ್ತಾ ಇದೆ ಸರ್ಕಾರ ದ ವಿನಾಶ ಹತ್ರ ಆಗ್ತಾ ಇದೆ ಕಾಂಗ್ರೆಸ್ ಈಗಾಗಲೇ ಮನೆಗೆ ಹೋಗಿದೆ ಯಾವ ರಾಜ್ಯದಲ್ಲಿ ನೀವಿದ್ದೀರಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಏನೋ ಕಾಣಿಸ್ಕೊಂತ ಇದೀರಿ ನೀವು ನಿಮ್ ಸರ್ಕಾರ ಪಾಪರ್ ಆಗಿದೆ ತೆಲಂಗಾಣದ ಮುಖ್ಯಮಂತ್ರಿ ಹೇಳ್ತಾರೆ ಸರ್ಕಾರ ನಡೆಸಕ್ಕೆ ನನ್ನ ಹತ್ರ ದುಡ್ಡಿಲ್ಲ ನಂಗೆ ಸಂಬಳ ಕೊಡಕ್ಕೂ ದುಡ್ಡಿಲ್ಲ ಇದು ತೆಲಂಗಾಣ ಕರ್ನಾಟಕದಲ್ಲ ಲೈಬ್ರರಿಯನ್ನು ಸುಸೈಡ್ ಮಾಡ್ಕೊಂತಾರೆ ನಂಗೆ ಸಂಬಳ ಕೊಟ್ಟಿಲ್ಲ ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ ಸರ್ಕಾರಿ ನೌಕರರಿಗೆ ಸಂಬಳ ಕೊಡಕ್ಕಿಲ್ಲದಂತ ಸಿದ್ದರಾಮಯ್ಯ ಸರ್ಕಾರ ಇವತ್ತು ದೊಡ್ಡ ಮಾತಾಡ್ತಾ ಇದೆ ನೀವು ಕಣ್ಣೇರಿ ಮಠದ ಸ್ವಾಮೀಜಿ ಅವರಿಗೆ ಹಾಕಿದ ನಿಷೇಧವನ್ನ ತಕ್ಷಣ ವಾಪಸ್ ತಗೋಬೇಕು ಇಲ್ಲಾಂದ್ರೆ ಬಹಳ ದೊಡ್ಡ ಹೋರಾಟವನ್ನು ನೀವು ಎದುರಿಸಬೇಕಾಗತ್ತೆ ನಿಮ್ಮ ವಿನಾಶ ಹತ್ರ ಆಗತ್ತೆ ನಿಮ್ಮ ಸರ್ಕಾರದ ವಿನಾಶ ಹತ್ರ ಆಗುತ್ತೆ ಹೇಗೆ ಕಾಂಗ್ರೆಸ್ ದೇಶದಲ್ಲಿ ನಾಶ ಆಗಿದೆ ಅದೇ ರೀತಿ ಕರ್ನಾಟಕದಲ್ಲಿ ನಾಶ ಆಗುತ್ತೆ ಇಂಥ ದುರ್ಬುದ್ಧಿ ನಿಮ್ಗೆ ಯಾಕೆ ಬಂತು ಒಬ್ಬ ಸ್ವಾಮೀಜಿಗೆ ನೀವು ನಿಷೇಧ ಮಾಡ್ತೀರಿ ಆಯಿತು ಆರ್ ಎಸ್ ಎಸ್ ಅವ್ರಿಗೆ ಅಲ್ಲಿ ಹೋಗಬೇಡ ನಿಷೇಧ ಮಾಡಿದ್ದಾಯ್ತು ಇಲ್ಲಿ ಅವರಿಗೆ ಮಾಡಿದ್ದಾಯ್ತು ಕೇಸ್ಗಳು ಹಾಕಿಸಿದಾಯ್ತು ಸೋಷಲ್ ಮೀಡಿಯಾದಲ್ಲಿ ಬರೆದ್ರೆ ಕೇಸ್ ಹಾಕಿದ್ದಾಯ್ತು ಈಗ ಸ್ವಾಮೀಜಿಗಳನ್ನು ನೀವು ಹಿಡ್ಕೊಂಡಿದ್ದೀರಿ ಅದಕ್ಕಾಗಿ ನಾನು ಆಗ್ರಹ ಮಾಡುವಂಥದ್ದು ಇಲ್ಲಾಂದ್ರೆ ನಾವೇ ಸ್ವಾಮೀಜಿಯವರ ಜೊತೆ ಹೋಗ್ತೀವಿ ಅದೆಷ್ಟು ದಿನ ನೀವು ಜೈಲಲ್ಲಿ ಇರ್ತೀರಿ ನಾವು ನೋಡ್ತೀವಿ ನೀವು ಕನ್ಯಾರಿ ಮಠದ ಸ್ವಾಮೀಜಿಯವರ ನಿಷೇಧವನ್ನ ತಕ್ಷಣ ವಾಪಸ್ ತಗೋಬೇಕು ಇಲ್ಲ ಅಂದ್ರೆ ನಾನೇ ಸ್ವಾಮೀಜಿಯನ್ನು ಕರ್ಕೊಂಡು ವಿಜಯಪುರಕ್ಕೆ ಹೋಗ್ತೀನಿ ಅದೇನ್ ಮಾಡ್ತೀರಾ ಮಾಡಿ ಅವ್ರ ಜೊತೆ ನನ್ನನ್ನೇ ಅರೆಸ್ಟ್ ಮಾಡಿ ನಿಮ್ಗೆ ಯಾವ ಅಧಿಕಾರನೂ ಇಲ್ಲ ಇದು ತಾಲಿಬಾನ್ ಆಡಳಿತ ಅಲ್ಲ ಇದು ರಾಜ್ಯ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ ನಿಮ್ಮ ಗ್ಯಾರಂಟಿಯನ್ನು ನಮ್ಗೆ ಕೊಟ್ಟಿದ್ದಾರೆ ಜನಕ್ಕೆ ಮೋಸ ಮಾಡಿದೆ ಅಂತ ಸರ್ಕಾರ ನಿಮ್ದು ನಿಮ್ಗೆ ಮಾತಾಡೋಕ್ಕೆ ಅಧಿಕಾರ ಇಲ್ಲ ಇವತ್ತು ನೆಲದಲ್ಲಿ ಓಡಾಡಿ ದಯಮಾಡಿ ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡೋದು ಒಂದು ಒಂದು ಆರು ತಿಂಗಳಗಳ ಕಾಲ ಚಾಪರ್ ಬಿಟ್ಬಿಡಿ ನೆಲದಲ್ಲಿ ಓಡಾಡಿ ಆವಾಗ ನಿಮ್ಗೆ ಗೊತ್ತಾಗುತ್ತೆ ಮನೆಯಲ್ಲಿ ಕೂತ್ಕೊಂಡು ರೂಲ್ ಮಾಡುದಲ್ಲ ರಾಜ್ಯಕ್ಕೆ ಪ್ರವಾಸ ಹೋಗಿ ಜನರ ನೋವೇನೋ ಕೇಳಿ ಅವ್ರು ಯಾವ ದುಃಖದಲ್ಲಿದ್ದಾರೆ ಕೇಳಿ ಎಷ್ಟು ರಸ್ತೆ ಹಾಳಾಗಿದೆ ನೋಡಿ ಇಂಥ ದುರ್ಬುದ್ದಿಯ ಸರ್ಕಾರ ರಾಜ್ಯದಲ್ಲಿದೆ ತಕ್ಷಣ ತಿದ್ದಕೊಳ್ಳೋದು ಮಾಡಬೇಕು ಇಲ್ಲದೆ ಹೋದ್ರೆ ಕನೇರಿ ಮಠದ ಸ್ವಾಮೀಜಿ ಜೊತೆ ನಾವು ನಿಲ್ತೀವಿ ಅದೆಷ್ಟು ದಿನ ಜೈಲಲ್ಲಿ ಇರ್ತೀರಿ ನಾವು ನೀವು ವಿಜಯಪುರಕ್ಕೆ ಹೋದ್ರೆ ಅದನ್ನು ನೋಡೋಣ ಒಂದ್ಸರಿ